ಮಹೇಶ್ ತಿಮರೋಡಿ ಅವರು ಮತ್ತು ಹೋರಾಟಗಾರರ ನನ್ನ ಹತ್ರ ಎವಿಡೆನ್ಸ್ ಇದೆ, ನನ್ನ ಹತ್ರ ಮೊಬೈಲ್ನಲ್ಲೇ ಎಲ್ಲ ಇಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ 13 ವರ್ಷಗಳಿಂದನೂ ಕೂಡ ಆ ಒಂದು ಎವಿಡೆನ್ಸ್ನ ಇವಾಗ SITನೂ ಬಂದಿದೆ, ಕೊಡ್ಬೋದು ಅಂತ ಅನ್ಸುತ್ತಲ್ವ ನಿಮ್ಗೆ?
ಇಲ್ಲ ಸರ್, ಇಲ್ಲ. ಅವ್ರು ಎವಿಡೆನ್ಸ್ ಇತ್ತು ಅಂದರೆ ಧೈರ್ಯವಾಗಿ ಬಂದು ಮುಂದೆ ನಿಂತ್ಕೊಳ್ಳಿ ಸರ್. ಅವರು DC ಆಫೀಸ್ಗೆ ಇವತ್ತು ನಾವು ಇಲ್ಲಿ ಹೆಂಗೆ ಬಂದಿದ್ದೀವೋ ಹಂಗೆ ಅವರು ಬಂದು ನಿಂತು ಕೊಡಲಿ ಸರ್, ಧೈರ್ಯವಾಗಿ ಬಂದು ಕೊಡಲಿ. ಯಾರು ಅಪಪ್ರಚಾರ ಮಾಡೋಕೆ ಹೋಗ್ಬಾರ್ದು. ಇದು ಕ್ಷೇತ್ರ ಹಾಳು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋದು ಅಷ್ಟು ಬಿಟ್ಟರೆ ಅವ್ರು ಇದ್ದರೆ ಡೈರೆಕ್ಟಾಗಿ ತಂದು ಕೊಡಲಿ, ಕೋರ್ಟ್ಗೆ ಸಬ್ಮಿಟ್ ಮಾಡಲಿ ಸರ್, ತೊಂದರೆ ಏನಿಲ್ಲ.
ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಇವತ್ತು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಹಲವಾರು ಸಂಘ ಸಂಸ್ಥೆಗಳು ಇವತ್ತು ಬೀದಿಗಿಳಿದು ಜಿಲ್ಲಾ ಕಚೇರಿಯ ಮುಂಭಾಗ ಇವತ್ತು ಪ್ರತಿಭಟನೆಗೆ ಕೂತಿರುವಂಥದ್ದು. ನನ್ನೊಟ್ಟಿಗೆ ಒಂದಿಷ್ಟು ಪ್ರತಿಭಟನಾಕಾರರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಫಸ್ಟಿಗೆ ಏನು ಉದ್ದೇಶ ಮೇಡಮ್ ಈ ಒಂದು ಪ್ರತಿಭಟನೆ?
ಅದೇ ಹೆಗ್ಡೆ ಅವ್ರ ಬಗ್ಗೆ ತಪ್ಪು ಕಲ್ಪನೆ, ಕೆಟ್ಟ ಕೆಟ್ಟ ಅಭಿಪ್ರಾಯದಿಂದ ಮಾತಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದೀವಿ ಅಷ್ಟೇ. ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರಬಾರ್ದು, ಧರ್ಮಸ್ಥಳ ಸಂಸ್ಥೆ ಬಗ್ಗೆ ಇದು ಮಾಡಬಾರ್ದು.
ನಾವೇನಕ್ಕೆ ಅಂದರೆ ಈ ಸಂಸ್ಥೆದಲ್ಲಿ ಎಷ್ಟೋ ಹೆಣ್ಮಕ್ಳಾಗಲಿ, ಒಂದು ವಿಧವೆಯರಾಗಲಿ, ಅಂಗವಿಕಲರಾಗಲಿ ಈ ಸಂಸ್ಥೆಯಿಂದ 1 ರೂಪಾಯಿ ಹಣದಿಂದ ಉದ್ಯೋಗದ ಸಂಬಳದಿಂದನೂ ತಿಂತಾ ಇದ್ದೀವಿ. ಅವ್ರ ಸಂಸ್ಥೆಯ ಮೇಲೆ ಒಂದು ಗೌರವ ಐತೆ. ಅವ್ರು ತಪ್ಪು ಮಾಡಿದಾರೆ ಇಲ್ವೋ ಅಂತ ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಶ್ರೀ ಮಂಜುನಾಥ ಧರ್ಮಸ್ಥಳ ಇದ್ರದಿಂದ ನಾವು ದಯೆಯಿಂದ ಏನೋ ನಾವು ಒಂದು ಕೆಲಸ ಮಾಡೋದಕ್ಕಾದ್ರೂ ಒಂದು ಗೌರವದಿಂದ ನಾವು ಬಂದಿದ್ದೀವಿ, ಒಂದು ಹೋರಾಟ ಮಾಡಬೇಕು ಅಂತ. ಅದು ತಪ್ಪು ಮಾಡಿದ್ರೆ ಇಲ್ವೋ ಅಂತ ನಮ್ಗೆ ಗೊತ್ತಿಲ್ಲ. ಮಂಜುನಾಥ ಮಾತ್ರ ನೋಡ್ಕೊತಾರೆ. ಒಟ್ಟಿನಲ್ಲಿ ನಮಗೆ ಎಷ್ಟು ಸಾವಿರ ಜನ ಹೆಣ್ಮಕ್ಳಿಗೆಲ್ಲ ನಮಗೆ ಆಧಾರವಾಗಿ ಸ್ತಂಭವಾಗಿ ನಿಂತಿರೋರೇ ಹೆಗ್ಡೆಯವರು. ಅದು ನಮ್ಮ ಸಂಸ್ಥೆಯವರು, ಧರ್ಮಸ್ಥಳ ಸಂಸ್ಥೆಯವರು. ಎಷ್ಟೋ ಜನ ಅನ್ನ ಅದರಲ್ಲೇ ತಿಂತಾ ಇದ್ದಾರೆ. ಸೊ ನಾವು ಅದರಿಂದ ಹೋರಾಟಕ್ಕೆ ಅಂತ ನಾವು ಬಂದು ಇಳ್ದಿದ್ದೀವಿ. ಅದರಿಂದ ಒಂದು ಅಭಿಮಾನದಿಂದ ಅವ್ರಿಗೊಂದು ಒಳ್ಳೇದಾಗಲಿ ಕೆಟ್ಟದಾಗಲಿ ಅಂತ ಅದನ್ನು ನಾವು ಏನೂ ಹೇಳೋದಿಲ್ಲ. ಸುಮಾರು ಜನ ಟಿವಿಲೆಲ್ಲ ನೋಡ್ತಾ ಇದ್ವಿ. ನಮಗೂ ಬಂದು ಸಂಘದ ಸದಸ್ಯರು ಎಲ್ಲರೂ ಬಂದು ನನ್ನ ಪ್ರಶ್ನೆ ಮಾಡ್ತಾ ಕೇಳ್ತಾ ಇದ್ದಾರೆ.
ಈಗ ಒಂದಿಷ್ಟು ಜನ ಯೂಟ್ಯೂಬರ್ಸ್ಗಳು ಮತ್ತು ಹೋರಾಟಗಾರರು ಎಲ್ಲೋ ಒಂದು ಕಡೆ ವೀರೇಂದ್ರ ಹೆಗ್ಗಡೆ ಅವರೇನೆ ಈ ರೀತಿ ಒಂದು ಕೆಲಸಗಳನ್ನ ಮಾಡಿರೋದು ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ವೇದಿಕೆಗಳಲ್ಲಿ ನನ್ನ ಹತ್ರ ಸಾಕ್ಷಿ ಇದೆ ಅಂತ ತೋರಿಸ್ತಾ ಇದ್ದಾರೆ. ನಿಮ್ಗೊಂದು ಅನ್ಸುತ್ತಾ ಈ ಒಂದು ಸಾಕ್ಷಿ ಇದೆ ಅವ್ರ ಹತ್ರ?
ಅದು ಇಲ್ಲ ಅಂತ ನಾವು ಹೇಳ್ತೀವಿ. ಅವರು ಮಾಡಿದಾರೋ ಬಿಟ್ಟಿದಾರೋ ಅದು ನಮಗೆ ಗೊತ್ತಿಲ್ಲ. ಯಾಕೆಂದರೆ ನಾವು ಇಲ್ಲಿ ತನಕ ನಾವು ನಾನು ಒಂದು ಕಾಲದಲ್ಲಿ ಬಂದಾಗ್ಲೂ ಎಷ್ಟು ಕಷ್ಟದಲ್ಲಿ ಬಂದಿದ್ದೀವಿ ಅಂತಂತ ನಮ್ಗೆ ಗೊತ್ತು. ಅದು ಕೈ ಹಿಡ್ದು ನಡೆಸಿರೋದೇ ಸಂಸ್ಥೆಯವರು. ಒಂದು ಮಕ್ಕಳು ರೀತಿ ಹೇಗೆ ನೋಡ್ಕೊತಾ ಇದ್ದಾರೆ ಆ ರೀತಿ ಸಂಸ್ಥೆ ನಮ್ಮನ್ನ ಬೆಳೆಸ್ತಿದ್ದಾರೆ, ನಡೆಸ್ತಾ ಇದ್ದಾರೆ. ಅದೊಂದು ಗೌರವವಾಗಿ ಹೆಗಡೆ ಅವರು ಮಾತ್ರ ನಾವು ಎಷ್ಟೋ ಜನಕ್ಕೆ ದಾರಿದೀಪವಾಗಿದ್ದಾರೆ ಒಟ್ಟಿನಲ್ಲಿ. ಎಷ್ಟೋ
ಇವತ್ತು ಬುರುಡೆ ಸಿಕ್ತು ಅನ್ನೋರು ಅವತ್ತಿಂದ ಏನ್ ಮಾಡ್ತಿದ್ರು? ಅವತ್ತಿಂದ ಏನ್ ಮಾಡ್ತಿದ್ರು? ಬುರುಡೆ ಉಣ್ತಿದ್ಲಲ್ಲ, ಬುರುಡೆ ಉಣ್ತಿದ್ರಲ್ಲ, ಆ ವ್ಯಕ್ತಿನೇ ಇವತ್ತು ನಾನೇ ಊಟ ಅದ ಉಣಿದೀನಿ ಅಂತ ತೋರಿಸ್ತಾವನಲ್ಲ. ಅವತ್ತು ನ್ಯಾಯಕ್ಕೆ ಆಗ್ಲಿ ಸರ್ಕಾರಕ್ಕೆ ಆಗ್ಲಿ ತೋರ್ಬೋದಿತ್ತಲ್ಲ, ನಾನು ಈ ಥರ ಕೆಲಸ ಮಾಡಿಸ್ತಾವ್ರೆ ನನ್ನ ಕೈಲಿ ಅಂತ ಹೇಳ್ಬೋದಿತ್ತು ಅವನು ಅವತ್ತೇ. ಇವತ್ತು ಹೇಳೋನು ಅವತ್ತೆಲ್ಲಿ ಹೋಗಿದ್ರು ಅವರು?
ಮೇಡಮ್, ಇವಾಗ ಸಾಕಷ್ಟು ಜನ ಅದನ್ನೇ ಹೇಳ್ತಾ ಇರುವಂಥದ್ದು. 13 ವರ್ಷ ಆಯಿತು ಮಹೇಶ್ ತಿಮರೋಡಿ ಅವರು ಮತ್ತು ಹೋರಾಟಗಾರರ ನನ್ನ ಹತ್ರ ಎವಿಡೆನ್ಸ್ ಇದೆ, ನನ್ನ ಹತ್ರ ಮೊಬೈಲ್ನಲ್ಲೇ ಎಲ್ಲ ಇಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ 13 ವರ್ಷಗಳಿಂದನೂ ಕೂಡ ಆ ಒಂದು ಎವಿಡೆನ್ಸ್ನ ಇವಾಗ SITನೂ ಬಂದಿದೆ, ಕೊಡ್ಬೋದು ಅಂತ ಅನ್ಸುತ್ತಲ್ವ ನಿಮ್ಗೆ?
ಇಲ್ಲ ಸರ್, ಇಲ್ಲ. ಅವ್ರು ಎವಿಡೆನ್ಸ್ ಇತ್ತು ಅಂದರೆ ಧೈರ್ಯವಾಗಿ ಬಂದು ಮುಂದೆ ನಿಂತ್ಕೊಳ್ಳಿ ಸರ್. ಅವರು DC ಆಫೀಸ್ಗೆ ಇವತ್ತು ನಾವು ಇಲ್ಲಿ ಹೆಂಗೆ ಬಂದಿದ್ದೀವೋ ಹಂಗೆ ಅವರು ಬಂದು ನಿಂತು ಕೊಡಲಿ ಸರ್, ಧೈರ್ಯವಾಗಿ ಬಂದು ಕೊಡಲಿ. ಯಾರು ಅಪಪ್ರಚಾರ ಮಾಡೋಕೆ ಹೋಗ್ಬಾರ್ದು. ಇದು ಕ್ಷೇತ್ರ ಹಾಳು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋದು ಅಷ್ಟು ಬಿಟ್ಟರೆ ಅವ್ರು ಇದ್ದರೆ ಡೈರೆಕ್ಟಾಗಿ ತಂದು ಕೊಡಲಿ, ಕೋರ್ಟ್ಗೆ ಸಬ್ಮಿಟ್ ಮಾಡಲಿ ಸರ್, ತೊಂದರೆ ಏನಿಲ್ಲ.
ಮಾಡ್ಲಿ ಧೈರ್ಯವಾಗಿದ್ದು ಅಂತಂದ್ರೆ ಅದೇ ಬೇಕು ಅನ್ನೋದಿದ್ರೆ, ಇಲ್ಲ ಬೇಡವಾ, ಏನಾದರೂ ದುರಾಸೆಗೋಸ್ಕರ ಮಾಡ್ತಾ ಇದ್ದಾರಾ ಅದು ನಮಗೆ ಗೊತ್ತಿಲ್ಲ. ಆದರೆ ನಾವು ಅನ್ನೋದು ಅವರು ದುರಾಸೆಗೋಸ್ಕರನೇ ಮಾಡ್ತಾ ಇರ್ಬೋದು ಅಷ್ಟೇ. ಆದರೆ ಅದು ಬೇಕು, ಡಾಕ್ಯುಮೆಂಟ್ ಇದೆ ಅನ್ನೋದಾದರೆ ಬಂದು ತೋರಿಸ್ಲಿ, ಸಬ್ಮಿಟ್ ಮಾಡಲಿ, ತೆಗಿಲಿ, ಸಾಕ್ಷಿ ಕೊಟ್ಬಿಟ್ಟು ಯಾರು ಅಪರಾಧಿ ಆಗಿರ್ತಾರೋ ಅವ್ರನ್ನ ತಗೊಳ್ಳಿ ಸರ್, ಯಾರು ಬೇಡ ಅನ್ನಲ್ಲ. ಅಪರಾಧಿ ಕೋರ್ಟಿಗೆ ತಗೊಬಂದು ನಿಲ್ಲಿಸ್ಲಿ ಬಿಡಿ ಸರ್ ಧೈರ್ಯವಾಗಿ.
ಈಗ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣ್ಮಕ್ಳ ಅತ್ಯಾಚಾರ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಸರ್ ಇರ್ಬೋದು
ಅದಕ್ಕೆಲ್ಲ ಕಾರಣ ವೀರೇಂದ್ರ ಹೆಗ್ಗಡೆ ಅವರು, ಹೆಗ್ಗಡೆ ಅವ್ರ ಕುಟುಂಬ ಅಂತಾರೆ, ನೋಡಿದಾರ ಅನ್ನೋದು.
ಸರ್, ಕಣ್ಣಾರೆ ನೋಡಿರೋರು ಸರ್. ಈಗ ಕಣ್ಣಾರೆ ನೀವು ನೋಡಿಲ್ಲ, ನಾವು ನೋಡಿಲ್ಲ, ಅವರೇ ಅನ್ನೋದಕ್ಕೆ ನೀವು ಹೇಳ್ಬೋದು. ನಿಮ್ಗೆ ಗೊತ್ತಾ ಸರ್ ಅದು? ನೀವು ಸಾಕ್ಷಿ ಒಪ್ತೀರಾ ಅವರೇ ಅಂತ ನಾವು ಅನ್ಬೋದು ಅಷ್ಟೇ, ಅವ್ರು ಅನ್ಬೋದು. ಆದರೆ ಸಾಕ್ಷಿ ಯಾರು ಸರ್ ಅದು? ಇರ್ಬೋದೇನೋ. ಆದರೆ ನಾನು ಹೇಳೋದೇನು ಗೊತ್ತಾ, ಹೆಸರು ಕೆಟ್ಟ ಹೆಸರು ಬರಬೇಕು ಅನ್ನೋ ಉದ್ದೇಶಕ್ಕೇ ಮಾಡ್ತಾ ಇರೋದು ಸರ್ ಅಷ್ಟೇ. ಅವ್ರು ಯಾಕೆ ಮಾಡ್ತಾರೆ ಸರ್? ಅತ್ಯಾಚಾರ ಮಾಡೋದಾದ್ರೆ ಧರ್ಮದರ್ಶಿಗಳು ಅನ್ನೋ ಪಟ್ಟನೇ ಬರಲ್ಲ ಸರ್, ಅದು ಬರಲ್ಲ. ಆಮೇಲೆ ವೀರೇಂದ್ರ ಹೆಗ್ಗಡೆ ಅವರು ದೈವ ದೈವ ಅಂತ ನಂಬಿರೋ ಅಂತ ಆ ಕಾಲದಿಂದ ಈ ಕಾಲವರೆಗೂ ಯಾರೂ ನಂಬಲ್ಲ ಸರ್. ಈಗೇನು ಹೊಸ್ದಾಗಿ ಏನು ಅದು ಬಂದಿಲ್ಲ, 4-5 ವರ್ಷದಿಂದನೂ ಬಂದಿಲ್ಲ, ಅದು ಅವರ ಹುಟ್ಟು ಕಾಲದಿಂದನೂ ಬಂದಿದೆ. ಇವಾಗ ಅವ್ರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋ ಉದ್ದೇಶ ಏನು ಅಂತಂದರೆ ಕ್ಷೇತ್ರನ ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಮಾಡ್ತಾ ಇದ್ದಾರೆ ಸರ್.
ಈಗ ಸಮೀರ್ ಅವರು ಮೇಡಮ್ ಒಂದು ವಿಡಿಯೋ ಮಾಡ್ತಾರೆ, ಆ ವಿಡಿಯೋ ಮುಖಾಂತರ ಜನಗಳೆಲ್ಲರೂ ಕೂಡ ನಂಬ್ತಾರೆ. ನಿಮ್ಗೆ ಏನು ಅನ್ಸುತ್ತೆ ಮೇಡಮ್ ಆ ವಿಡಿಯೋ ನೋಡಿದ್ಮೇಲೆ?
ಯಾರು ನಂಬಲ್ಲ ಸರ್. ನಂಬಿದ್ರೆ ಇಷ್ಟು ಜನ ಇವಾಗ ಬಂದು ಇಲ್ಲಿ ಎಲ್ಲೆಲ್ಲಿಂದ ಬಂದಿದ್ದಾರೆ ಇವಾಗೆಲ್ಲ ನೋಡಿ. ಆದರೆ ಇಲ್ಲಿವರೆಗೆ ಬರ್ತಾ ಇದ್ರಾ ಜನ? ನಂಬಿಕೆ ಇಲ್ದೇನೆ ಇಲ್ಲಿವರೆಗೆ ಬರ್ತಾ ಇದ್ರಾ ಹೇಳಿ? ನಂಬಿಕೆ ಇರೋದಕ್ಕೆ ಅಲ್ವೇನೆ ಬರ್ತಾ ಇರೋದು.
ಈಗ ಮಹೇಶ್ ತಿಮರೋಡಿ ಅವ್ರ ಬಗ್ಗೆ ಏನು ಹೇಳಕ್ ಬಯಸ್ತಾರೆ? ಯಾಕಂದ್ರೆ ಅವರೇನೆ ಗಂಭೀರವಾದಂತಹ ಆರೋಪಗಳನ್ನು ಮಾಡ್ತಾ ಇರೋದು, ನನ್ನ ಹತ್ರ ಎವಿಡೆನ್ಸ್ ಇದೆ, ವೀರೇಂದ್ರ ಹೆಗ್ಗಡೆ ಅವರೇ ಇದಕ್ಕೆಲ್ಲ ಮಾಡಿರುವಂತಹ ಸಾಕ್ಷಿ ಅಂತೆಲ್ಲ ಹೇಳ್ತಾರೆ.
ಅದು ತೋರ್ಸ ಇಲ್ವಲ್ಲ ಸರ್ ಎವಿಡೆನ್ಸ್ನ. ಹೋಗೋ ದಾರಿನಲ್ಲೂ ಬುರುಡೆಗಳು ಸಿಗುತ್ತೆ ಆಯ್ತಾ, ಹೋಗೋ ದಾರಿನಲ್ಲೂ ಬುರುಡೆ ಸಿಗುತ್ತೆ. ಅದಕ್ಕೆ ಅದು ವೀರೇಂದ್ರ ಹೆಗ್ಗಡೆಯವರೇ ಮಾಡಿದ್ದಾರೆ ಅಂತ ಹೇಳಕ್ಕಾಗತ್ತಾ? ಹೇಳಕ್ಕಾಗದೇ ಇಲ್ಲ ಅದು.
ಧರ್ಮಸ್ಥಳದಲ್ಲಿ ಬುರುಡೆಗಳ ವಿಚಾರ ಸಾಕಷ್ಟು ಚರ್ಚೆ ಆಗ್ತದೆ ಮೇಡಮ್.
ಇದೇನಿದ್ರು ಸರ್ ಅಪಪ್ರಚಾರ ಮಾಡೋಕ್ಕೋಸ್ಕರನೇ ಹೊರಟಿದ್ದಾರೆ. ಅಪಪ್ರಚಾರ ಮಾಡಬೇಕು ಅಂತ ಹೇಳಿದ್ದಾರೆ, ಮಾಡೇ ಮಾಡ್ತಾರೆ ಅವರು. ಆದರೆ ಅದಕ್ಕೆ ನಾವು ಬಿಡಲ್ಲ ಸರ್.
ಈಗ ಮೇಡಮ್ ಭೀಮಾ ಅನ್ನೋರು ಎಲ್ಲ ಕಡೆ ಗುಂಡಿಗಳನ್ನ ತೋರಿಸ್ತಾ ಇದ್ದಾರೆ, ಇದೇ ಗುಂಡಿಯಲ್ಲಿ ನಾನು ಮುಚ್ಚಾಕಿದೆ ಒಂದು ಶವನ ಅಂತ. ನಿಮ್ಗೆ ಅನ್ಸುತ್ತೆ ಮೇಡಮ್ ಅದೇ ಮಾಡಿರೋದು?
ಇಲ್ಲ, ಇವಾಗ ನಿನ್ನೆ ತಾನೇ ಮೊನ್ನೆ ತಾನೇ ಟಿವಿ ನ್ಯೂಸಲ್ಲಿ ನೋಡಿದ್ವಿ. ಸೊ 20 ಅಡಿ ಆಳ ಆಗಿದ್ರು ಏನು ಸಿಕ್ಕಿಲ್ಲ ಅವ್ರಿಗೆ ಸಾಕ್ಷಿ.
ಏನು ಸಿಕ್ಕಿಲ್ಲ ಅಂತ ಅಂದಾಗ
ಏನ್ ಸಿಕ್ತು ಅಲ್ಲಿ? ಯಾಕೆ ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ ಅವರು?
ಅದು ರಾಜಕೀಯನೇ ಕೈವಾಡ ಇರ್ಬೋದು ಅಂತ ನಮ್ಮ ಅನಿಸಿಕೆ ಅಷ್ಟೇನೆ.
ಅನಾಮಿಕ ಹೇಳಿದ್ರಲ್ವಾ ಈ ಪ್ಲೇಸಲ್ಲಿ ಇದೆ ಅಂತ, ಅಲ್ಲೂ ಸಂಶೋಧನೆ ಎಲ್ಲ ಮಾಡಿದ್ರು, ಮತ್ತೆ ಯಾಕೆ ಸಿಕ್ಕಿಲ್ಲ? ಎಲ್ಲಿದೆ ಸಾಕ್ಷಿ? ಮತ್ತೆ 20 ಅಡಿ ಆಳ ಆಗಿದ್ರು ಸಿಕ್ಕಿಲ್ಲ ಅಂದ್ರೆ ಇನ್ನೆಲ್ಲಿದೆ ಸಾಕ್ಷಿ? ಬುರುಡೆಗಳು ಆಲ್ಮೋಸ್ಟ್ ಎಲ್ಲಾ ಕಡೆನೂ ಸತ್ತೋಗಿರ್ತಾರೆ, ಎಲ್ಲಾ ಕಡೆನೂ ಊತಾಕಿರ್ತಾರೆ, ಅಲ್ಲಿ ಹೋಗಿ ತೋರಿಸ್ಬೋದಲ್ಲ. ಅದನ್ನೆಲ್ಲ ಇವರೇ ಮಾಡಿದ್ದಾರೆ ಅನ್ನೋದಕ್ಕೆ ಏನ್ ಸಾಕ್ಷಿ ಇರುತ್ತೆ? ಯಾರು ಸತ್ತೇ ಹೋಗಿಲ್ವಾ ಹಾಗಿದ್ರೆ?
ಬೇಕು ಅಂತ ಅವರು ಮಾಡಿರ್ಬೋದಲ್ಲ, ಬೇಕು ಅನ್ನೋದಕ್ಕೋಸ್ಕರ
ಬೇಕು ಅಂತ ಅವರೇ ಮಾಡಿರ್ಬೋದಲ್ಲ ಸರ್ ಅವರು,
ಹೇಳಿ ಮೇಡಮ್,
ಮಾಡಿರ್ಬೋದಲ್ಲ.
ಬೇಕು ಅಂತ ಅವರೇ ಮಾಡಿ ತೋರಿಸಿರ್ಬೋದಲ್ಲ.
ಯಾರು ಮಾಡಿರೋದು?
ಇವಾಗ ಬುರುಡೆಗಳು ಉಣಾಕಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಇವಾಗ ಅವರೇ ತಾನೇ ನಾವ್ ಇಂಥ ಜಾಗದಲ್ಲಿ ಮಾಡಿದೀವಿ, ಇಂಥ ಜಾಗದಲ್ಲಿ ಮಾಡಿದೀವಿ ಅಂತ ಬುರುಡೆಗಳು ಉಣಾಕಿದೀವಿ ಅಂತ ಅಲ್ಲೇ ಇದೆ ಅಂತ ಏನ್ ಅವರೇ ಸಾಕ್ಷಿ ಅನ್ನೋದು ಏನ್ ಸರ್ ಅದಕ್ಕೆ?
ಇದೆಲ್ಲ ವೀರೇಂದ್ರ ಹೆಗ್ಗಡೆ ಅವರು ಯಾವುದೇ ಆರೋಪ ಇಲ್ಲ ಅವ್ರ ಮೇಲೆ ಅಂತ ಅನ್ಸುತ್ತಾ?
ಯಾವುದೇ ಆರೋಪ ಇಲ್ಲ ಸರ್ ವೀರೇಂದ್ರ ಹೆಗ್ಗಡೆ ಮೇಲೆ. ವೀರೇಂದ್ರ ಹೆಗ್ಗಡೆ ಅವರು ತುಂಬ ಇದು ನಿಷ್ಠೆವಂತವರು. ಅವರು ಎಷ್ಟೋ ಹೆಣ್ಣು ಮಕ್ಕಳಿಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ. ಅವರಿಂದ ನಾವು ಎಲ್ಲಿ ದಾರಿದೀಪ ಆಗಿದ್ದಾರೆ ಹೆಣ್ಣು ಮಕ್ಕಳೆಲ್ಲ. ಆ ರೀತಿ ನಾವು ಯಾವುದೇ ಕಾರಣಕ್ಕೂ ನಾವು ಹೇಳಕ್ಕಾಗಲ್ಲ, ನಾವು ನಂಬೋದು ಇಲ್ಲ ಅವ್ರು ಮಾಡಿದ್ದಾರೆ ಅಂತ.
ಧರ್ಮಸ್ಥಳನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ?
ಹೌದು ಸರ್, ಖಂಡಿತ ಮಾಡ್ತಿದ್ದಾರೆ.
ಮಾಡ್ತಾ ಇದ್ದಾರೆ ಸರ್, ಧರ್ಮಸ್ಥಳ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಮಾಡೇ ಮಾಡ್ತಾರೆ ಅವರು, ಮಾಡ್ತಾ ಇದ್ದಾರೆ ಅವರು. ಯಾಕಂದ್ರೆ ಗೌರ್ಮೆಂಟಿಗೆ ಬಂದಿಲ್ಲ ಅನ್ನೋದು ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಷ್ಟೇ.
ಅವ್ರು ಏನೇ ಮಾಡಿದ್ರು ಪೂಜ್ಯರೊಂದಿಗೆ
ತಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ವನಿತಾ.
ನಾವಿರ್ತೀವಿ ಸರ್.
ಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಿರುವಂತಹ ಸಂದರ್ಭದಲ್ಲಿ ಮಾತನಾಡ್ತಿರುವಂತಹ ಮಾತುಗಳು. ಒಟ್ಟಾರೆ ಧರ್ಮಸ್ಥಳ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆ ಅವರನ್ನಾಗಿರ್ಬೋದು ಅಥವಾ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡೋದಾಗಿರ್ಬೋದು, ಇವುಗಳನ್ನೆಲ್ಲ ಈ ಹೋರಾಟಗಾರರು ಮಾಡ್ತಾ ಇರುವಂಥದ್ದು. ಯಾವುದೇ ಸಾಕ್ಷಿ ಇದ್ರೂ ಕೂಡ SIT ತಂಡ ರಚನೆಯಾಗಿದೆ. SITಗೆ ಕೊಟ್ಟು ಇವ್ರುಗಳು ಯಾರು ಯಾರು ಆರೋಪಿ ಯಾರು ಅಪರಾಧಿ ಅನ್ನೋದನ್ನ ಸಾಕ್ಷಿ ಸಮೇತ ಕೊಟ್ಟು ಅವರಿಗೆ ಶಿಕ್ಷೆ ಆಗುವಂತೆ ಮಾಡಿ ಅಂತಲೂ ಕೂಡ ಇವ್ರುಗಳ ಒಂದು ಬೇಡಿಕೆ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನೇಶ್, ನಮ್ಮ TV Mysuru.